ಬಂಧುಗಳೇ, ಇವತ್ತು ನಾವು ಲೈವ್ ಮಾಡ್ತಕ್ಕಂಥ ವಿಚಾರ ಏನಂತಂದ್ರೆ, ಇದು ಏನು ಅಂಚಿನಗುಡಿ ಹೊಸಪೇಟೆ ಅಂಚಿನಗುಡಿ ಫ್ಲೈಓವರ್ ಮಾಡ್ತಕ್ಕಂಥ ರೋಡ್ ಇದು. ಇಲ್ಲಿ ಏನಾಗಿದೆ ಸಮಸ್ಯೆ ಅಂತಂದ್ರೆ, ಏನ ಏನು ಈ ಕರೆಂಟ್ ಪೋಲ್ ಇದೆ ಅಲ್ಲ, ಕರೆಂಟ್ ಪೋಲ್ ಬಂದ್ಬಿಟ್ಟು ಇದು ಸುಮಾರು ನಾಲ್ಕು ಟ್ರಾನ್ಸ್ಫಾರ್ಮ್ಗೆ ಇದು ಕನೆಕ್ಟ್ ಆಗಿರ್ತಕ್ಕಂಥ ಪೋಲ್ ಇದು. ಇವತ್ತು ಯಾವ ಮಟ್ಟಕ್ಕೆ ಇದೆ ಅಂತಂದ್ರೆ ಏನ ಈ ಪೋಲು ಸುಮಾರು ಒಂದು ಪೂರಾ ಬುಡಕ್ಕೆ ಬುಡ ತನಕ ಎರಡು ಕಡೆಯೂ ಅದು ಕುಣಿ ಕುಣಿ ಬಿದ್ದಿದೆ. ಅದ್ರ ಬಗ್ಗೆ ಹಚ್ಕೊಳ್ತಕ್ಕಂಥ ಯಾರು ಕೆ ಕೆ ಇ ಬಿಯವರು ನೋಡ್ತಾನೆ ಇರ್ತಾರೆ ಹೊರತು ಅದನ್ನ ಏನಾದರೂ ಮಾಡಿ ಮುಚ್ಚಾನ, ಕನಿಷ್ಠ ಮಣ್ಣಾಕಿ ಆದ್ರೂ ಮುಚ್ಚಾನ, ಜನಸಂಖ್ಯೆ ಜನ ಸಾಮಾನ್ಯ ಜನರಿಗೆ ಏನು ಆಗ್ಲಾರ್ದಂಗೆ ಇರಲಿ ಅನ್ನುವಂಥ ಒಂದು ಪರಿಜ್ಞಾನ ಕೂಡ ಇವತ್ತು ಅಧಿಕಾರಿಗಳಿಗೆ ಇಲ್ದಂಗೆ ಆಗೈತೆ. ಯಾಕಂತಂದ್ರೆ ಏನ ಇವತ್ತು ನೋಡ್ಬರ್ರಿ ಇದು ಎಷ್ಟರ ಮಟ್ಟ ಕುಣಿ ಹೋಗಿದೆ ಅಂತೇಳಿ ಒಂದು ವೈರ್
ಹುಷಾರು, ಬಿದ್ದಿದ್ದೀರಿ, ದಯವಿಟ್ಟು. ಸರಿ, ಅದು ತಳಗಿಳಿದು ಆ ಕಡೆಗೆ ತೋರಿಸ್ತೀನಿ ತೆಗಿ. ಇಲ್ಲ, ನಾನು ಬಿಡ್ತೇನೆ ಅಣ್ಣ.
ಇಷ್ಟೆಲ್ಲ ಕುಣಿ ಇದೆ. ಇದು ಒಂದು ಕಡೆ ಮಾತ್ರವಲ್ಲದೆ ಇದು ಎರಡು ಕಡೆಗೆ
ಕಡೆ ಬನ್ನಿ. ಅಲ್ಲ, ಹಂಗೆ ಹಾಕ್ರಿ ಮತ್ತೆ ಜಾರಿ.
ನಿಧಾನ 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 ಅಣ್ಣ, ನೀವು ಅವಸರ ಮಾಡಬೇಡ್ರಿ, ನಿಧಾನ ಹೋಗ್ರಿ.
ಅಲ್ಲ, ಕರೆಂಟ್ ಇದೆ.
ಅಲ್ಲ ಆ ಕಡೆಗೆ
ಕೊಂಡಿ ತೆಗೆದ್ಬಿಟ್ಟಿದ್ದಾರೆ.
ಹಾ
ಇದು ಒಳಗಡೆ ಏನೂ ಇಲ್ಲ. ಒಳಗಡೆ ನೋಡಿ, ಏನು ಒಳಗಡೆ ಎಲ್ಲ ಖಾಲಿ ಆಗಿದೆ.
ಹಾ
ಆ ಕಡೆ ವೈರ್ ಬರ್ತದೆ.
ಇದು ಇಷ್ಟೇ ಇರೋದು ಕಂಬ.
ಹಾ
ಹಾ, ಈ ಕಡೆಗೆ ತೆಗಿತಿದ್ದಾರೆ ಮತ್ತೆ. ಬಾ, ಮೇಲೆ ಕಲ್ಲು ಹಾಕಿದ್ದಾರೆ ಇಲ್ಲಿ ಸ್ವಲ್ಪ, ಇಲ್ಲಿ ಮತ್ತೆ ತಂದಿದ್ದಾರೆ ಒಳಗಡೆ. ಇದು ಏನೂ ಇಲ್ಲ, ಇದು ಒಂದು ಸ್ವಲ್ಪ ಹಿಡ್ಕೊಂಡಿದೆ ಕಂಬಕ್ಕೆ.
ಹೌದು.
ನಾಲ್ಕು ಓ ಮಾತಾಡ್ರಿ. ನಾನು ನಾನು ಮಾತಾಡೋದು
ಇದು ಎರಡು ಕಡೆಗೇನು ಕುಣಿ ಬಿದ್ದಿದೆ.
ಹಾ,
ಈ ಒಂದು ಸ್ವಲ್ಪರಾಗ ಏನಂತಂದ್ರೆಗಿನ ಕಂಬ ಏನ್ ನಿಂತಿದೆ ಅಂದ್ರೆ ಹಂಗೆ ನಿಂತಿದೆ ಹೊರತು, ಬಟ್ ಏನಾದ್ರೂ ಒಂದು ಜೋರಾಗಿ ಗಾಳಿ ಬಂದು ಮತ್ತೆ ಏನಾದ್ರೂ ಮಳೆ ಬಂದು ನೆಂದು ಇರ್ತಕ್ಕಂಥ ಒಂದಿಷ್ಟು ಮಣ್ಣು ಏನಾದ್ರೂ ಹೋಯ್ತಪ್ಪ ಅಂತಂದ್ರೆಗಿನ ಇದು ಆ ಮಣ್ಣು ಏನಾದ್ರೂ ಒಂದಿಷ್ಟು ಇರ್ತಕ್ಕಂಥ ಮಣ್ಣು ಹೋಯ್ತಂದ್ರೆಗಿನ ಬಹಳ ದೊಡ್ಡ ಅನಾಹುತ ಸಂಭವ ಪರಿಸ್ಥಿತಿ ಇದೆ.
ದೊಡ್ಡ ಅನಾಹುತನೇ.
ಯಾಕಂತಂದ್ರೆ ಇಲ್ಲಿ ಬಹಳಷ್ಟು ಜನ ಓಡಾಡ್ತಕ್ಕಂಥ ರಸ್ತೆ ಇದು. ನೀವು ನೋಡ್ತಾ ಇರ್ಬೋದು, ಒಂದು ಟ್ರಾನ್ಸ್ಫಾರ್ಮು ಇದು ಕನೆಕ್ಷನ್ ಇರ್ತಕ್ಕಂಥದ್ದು, ಮತ್ತೆ ಈ ಕಡೆ ಎರಡು ಟ್ರಾನ್ಸ್ಫಾರ್ಮ್ಗೆ ಇದೇ ಲೈನ್ ಕನೆಕ್ಷನ್ ಇರ್ತಕ್ಕಂಥದ್ದು ಎರಡು ಟ್ರಾನ್ಸ್ಫಾರ್ಮ್ಗೆ, ಮತ್ತು ಇಲ್ಲಿ ಒಂದು ಟ್ರಾನ್ಸ್ಫಾರ್ಮ್ಗೆ ಇರ್ತಕ್ಕಂಥದ್ದು ಕನೆಕ್ಷನ್.
ಮುಂದೆ
ನಾಲ್ಕು ಟ್ರಾನ್ಸ್ಫಾರ್ಮ್ಗೆ ಕನೆಕ್ಷನ್ ಇರ್ತಕ್ಕಂಥ ಒಂದು ಕಂಬನ್ನ ಇವರು ಸದ್ಯ ಮಟ್ಟಿಗೆ ಕನಿಷ್ಠ ಒಂದಿಷ್ಟು ಮಣ್ಣು ಹಾಕಿ ಮುಚ್ಚಿ ಅದನ್ನ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾನು ಇವತ್ತು ಏನು ಅಧಿಕಾರಿಗಳು ಏನಿದಾರಲ್ಲ ಕೆ ಇ ಬಿ ಅಧಿಕಾರಿಗಳಿಗೆ ನಾನು ಇವತ್ತು ಆಗ್ರಹ ಪಡಿಸ್ತಾ ಇದ್ದೇನೆ.
ಟ್ರಾನ್ಸ್ಫರ್.
ಸರಿಸುಮಾರು ಏನಾರು ಅನಾಹುತ ಆತಂದ್ರೆಗೇನ ಇದ್ರ ಬಗ್ಗೆ ಭಾಳಷ್ಟು ಅವರು ಅವರೇ ಹೊಣೆಗಾರ ಆಗ್ತಾರೆ ಇದಕ್ಕೆ.
ಬೇಜವಾಬ್ದಾರಿ.
ಏನು ಭಯಂಕರ ಬೇಜವಾಬ್ದಾರಿಯಿಂದ ಅವರು ಮಾಡಿರ್ತಕ್ಕಂಥ ಇದು ವಿಚಾರ. ಯಾಕಂದ್ರೆಗಿನ ಅವ್ರ ಗಮನದಲ್ಲಿ ಇದ್ದರೂ ಕೂಡ ಅವರು ಮಾಡಿಲ್ಲ. ಹಂಗಾಗಿ ನಾವು ಇವತ್ತು ನಮ್ಮ KRS ಪಕ್ಷದ ವತಿಯಿಂದ ಈ ಸಮಸ್ಯೆಯನ್ನು ಕೈಗೆತ್ತಿಕೊಂಡಿದ್ದೀವಿ. ನಾಳೆ ಇದ್ರ ಬಗ್ಗೆನೇ ನಮ್ಮದೊಂದು ಪಕ್ಷದಿಂದ ಹೊಸ ಏನು ಹೊಸಪೇಟೆ ತಾಲೂಕು ಮತ್ತು ವಿಜಯನಗರ ಜಿಲ್ಲಾ ಘಟಕದಿಂದ ನಾಳೆ ಇದ್ರ ಬಗ್ಗೆನೇ ನಾವು ಹೋರಾಟವನ್ನು ಮಾಡ್ತೀವಿ ಅಂತೇಳಿ ನಾನು ಹೇಳ್ತಕ್ಕಂಥದ್ದು.
ಮಾತಾಡ.
ಮಾತಾಡಿ.
ಇಲ್ಲ ಇಲ್ಲ, ನೀವು ಮಾತಾಡಿ.
ಮತ್ತೆ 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 ನಾನು ಮಾತಾಡ್ತೀನಿ,
ಅಲ್ಲ, ವಿಷಯ ತಿಳಿ ನಂಬರ್ ಕೂಡ ಇಲ್ಲ. ಹಾಗಾಗಿ ಇದು ಕಂಬ, ಈ ಕಂಬದಿಂದ ಹೌದು, ಇದು ಅಧಿಕೃತನೋ ಅನಾಧಿಕೃತನೋ ಗೊತ್ತಿಲ್ಲ.
ಇದು ಅಧಿಕೃತನೋ ಅನಾಧಿಕೃತನೋ ಗೊತ್ತಿಲ್ಲ.
ಹಾಗಾಗಿ ಇದು ಎರಡು ಕಡೆ ಕುಣಿಯನ್ನು ಅಗ್ದಿ ಅಗ್ದಿದ್ದಾರೆ. ಹಾಗಾಗಿ ಒಂದಿಷ್ಟು ಮಣ್ಣಿಂದ ಇದು ಮಣ್ಣಿನ ಗ್ರಿಪ್ಪಿಂದ ಇದು ಕರೆಂಟ್ ಕಂಬ ನಿಂತ್ಕೊಂಡಿದೆ. ಪೈಪ್ ಲೈನ್ ಕಲೆಕ್ಷನ್ ಕೊಡ್ಲಿಕ್ಕೇನೋ ತೆಗೆದಿದ್ದಾರೆ, ಆದ್ರೆ ಮುಚ್ಚಿಲ್ಲ, ಇದನ್ನ ಸರಿಯಾದ ಒಂದು ವ್ಯವಸ್ಥೆ ಮಾಡಿಲ್ಲ. ಹಾಗಾಗಿ ಇದು ಒಂದಿಷ್ಟು ಮಣ್ಣಿಂದ ಗ್ರಿಪ್ಪಿಂದ ಅದು ನಿಂತ್ಕೊಂಡಿದೆ. ಏನಾದ್ರೂ ಹೆಚ್ಚು ಕಡಿಮೆ ಮಳೆ ಗಾಳಿಗೆ ಬಿದ್ದೈತಪ್ಪ ಅಂದ್ರೆ ನೋಡಿ, ಇಲ್ಲಿ ಗಾಡಿಗಳು ಬಹಳಷ್ಟು ಬರ್ತಿವೆ.